Sira public ನ್ಯೂಸ್ಗೆ ಸ್ವಾಗತ. ವರ್ಷಗಳೇ ಕಳೆದರೂ ಮುಗಿಯದ ರಸ್ತೆ ಕಾಮಗಾರಿ, ಲೆಕ್ಕವಿಲ್ಲದಷ್ಟು ರಸ್ತೆ ಅಪಘಾತಗಳು, ಮೃತಪಟ್ಟವರೆಷ್ಟೋ ತಿಳಿಯದು. ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ತಪ್ಪದ ರಸ್ತೆ ಅಪಘಾತಗಳು. ರಾಷ್ಟ್ರೀಯ ಹೆದ್ದಾರಿ 48ರ ಚಿಕ್ಕನಹಳ್ಳಿ ಬಳಿ ಸುಮಾರು 9 ಗಂಟೆಗೆ ನಡೆದ ರಸ್ತೆ ಅಪಘಾತ. ಕೆಲ ನಿಮಿಷ ರಸ್ತೆ ತಡೆ ನಡೆಸಿ ಕಳಪೆ ರಸ್ತೆ ಕಾಮಗಾರಿ ಹಾಗೂ ಗುತ್ತಿಗೆದಾರನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಸ್ಥಳೀಯರು. ಒಂದು ವಾರಕ್ಕೆ ಏನಿಲ್ಲ ಅಂದರೂ 5ರಿಂದ 6 ರಸ್ತೆ ಅಪಘಾತಗಳನ್ನು ಕಂಡು ಹೈರಾಣಾದ ಸ್ಥಳೀಯ ಜನತೆ. ಟ್ರಾಫಿಕ್, ವಾಹನಗಳ ವಿಪರೀತ ಹಾರನ್ ಹಾಗೂ ರಸ್ತೆ ಅಪಘಾತಗಳಿಂದ ಬೇಸತ್ತ ಸ್ಥಳೀಯರು. ಕಾಮಗಾರಿ ಪ್ರಾರಂಭವಾಗಿ ಸುಮಾರು 2 ವರ್ಷ ಕಳೆದರೂ ಮುಗಿಯದ ರಸ್ತೆ ಬ್ರಿಡ್ಜ್ ಕಾಮಗಾರಿ. ಸರಿಯಾದ ರಸ್ತೆ ಕಾಮಗಾರಿ ಹಾಗೂ ಅಪಘಾತ ವಲಯದ ನಾಮಫಲಕ ಅಳವಡಿಕೆ ಇಲ್ಲದಿರುವುದು ರಸ್ತೆ ಅಪಘಾತಗಳಿಗೆ ಕಾರಣ. ಬೆಂಗಳೂರಿಂದ ಬಳ್ಳಾರಿಗೆ ತೆರಳುತ್ತಿದ್ದ ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಅಪಘಾತಕ್ಕೀಡಾಗಿದ್ದು, ರಸ್ತೆಯ ತಿರುವಿನಲ್ಲಿದ್ದ ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮ 3ರಿಂದ 4 ಉರುಳು ಉರುಳಿದ ಕಾರು. ಕಾರಿನಲ್ಲಿದ್ದ ಐವರಿಗೆ ಗಂಭೀರ ಗಾಯವಾಗಿದ್ದು ಬದುಕುಳಿದ ರಮೇಶ್. ಕಾರಿನಲ್ಲಿದ್ದ ವಯಸ್ಸಾದ ತಾತ ಅಜ್ಜಿಗೆ ಗಂಭೀರ ಗಾಯವಾಗಿದ್ದು, ಇನ್ನುಳಿದ 3 ಜನಕ್ಕೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅಪಘಾತ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಸಂಚಾರ ಸುಗಮಗೊಳಿಸಿ ಗಂಭೀರ ಗಾಯಗೊಂಡವರನ್ನು ಶಿರಾ ಸರ್ಕಾರಿ ಆಸ್ಪತ್ರೆಗೆ ಸ್ಥಳಾಂತರಿಸಿದ ಕಳ್ಳಂಬೆಳ್ಳ ಪೊಲೀಸ್ ಠಾಣಾ PSI Ravindra ಹಾಗೂ ಪೊಲೀಸ್ ತಂಡದವರು. ಈ ಪ್ರಕರಣ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಬನ್ನಿ, ಈ ರಸ್ತೆ ಅಪಘಾತಗಳ ಕುರಿತು ಚಿಕ್ಕನಹಳ್ಳಿಯ ಸ್ಥಳೀಯರು ಏನ್ ಹೇಳ್ತಾರೆ ಅಂತ ತೋರಿಸ್ತೀವಿ ನೋಡಿ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಿಕ್ಕನಹಳ್ಳಿದಾಗೆ ಕಾಮಗಾರಿ ನಡೀತಾ ಇದೆ. ಕಳಪೆ ಕಾಮಗಾರಿಯಿಂದ ಕೂಡಿದ್ದು ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ದಾಯ್ತು, NHI ಮಹೇಂದ್ರಪ್ಪಂಗೂ ತಿಳಿಸಿದ್ದಾಯ್ತು. ಆ ಕಾಮಗಾರಿ NHI ಮೇಲೆ ಟಾರ್ ರೋಡ್ ಅಲ್ಲಿ ಸರ್ವಿಸ್ ರೋಡ್ ಇದ್ದನು ಬರೀ ಸರ್ವಿಸ್ ರೋಡ್ ಬಿಡ್ತಾರೆ, ಮೇಲೆ ಟಾರ್ ರೋಡ್ಗೆ ಬಿಡೋದಿಲ್ಲ.
ಕಾರಣ ಯಾಕೆ ಅಂತ?
ಕಾರಣ ಯಾಕೆ ಅನ್ನೋದು ಏನಂತಾನೆ ಗೊತ್ತಿಲ್ಲ, ಅಲ್ಲ ಸಿಬ್ಬಂದಿಗೂ ಗೊತ್ತಿಲ್ಲ, ಆ ಇಂಜಿನಿಯರ್ ಎಲ್ಲಿ ಹೋಗಿದ್ದಾನೆ ಅಂತಾನೂ ಗೊತ್ತಿಲ್ಲ. ಕಳಪೆ ಕಾಮಗಾರಿಯಿಂದನೇ ಕೂಡೈತದು.
ಇದು ಆಕ್ಸಿಡೆಂಟ್ ಹೆಂಗಾಯ್ತು ಅಂತ ಕೊಡ್ರಿ.
ಈ ಆಕ್ಸಿಡೆಂಟ್ಗೆ ಒಂದೇ ಒಂದಲ್ಲಿ ಮಾರ್ಕ್ ಇಲ್ಲ, ಒಂದ್ ಹಂಪ್ಸ್ ಇಲ್ಲ, ಒಂದ್ ಸಿಗ್ನಲ್ ಇಲ್ಲ. ಈ ಕಾಮಗಾರಿ ನಡೆಸ್ತಿರೋರು ಇದ್ದಿದ್ದು ಅವನ ಇಂಜಿನಿಯರ್ ಎಲ್ಲಿದ್ದಾನೆ ಅಂತಾನೂ ಗೊತ್ತಿಲ್ಲ, ಪೊಲೀಸ್ ಸಿಬ್ಬಂದಿಗೂ ಸಮೇತ ಸಿಗ್ತಾ ಇಲ್ಲ ಅವನು.
ಆಕ್ಸಿಡೆಂಟ್ ಹೆಂಗಾಯ್ತು ಅಂತ?
ಆಕ್ಸಿಡೆಂಟು ಸಿಗ್ನಲ್ ಇಲ್ಲ, ಒಂದು ಡಿವೈಡರ್ಗೆ ಒಂದು ಇದಿಲ್ಲ, ತಕ ಬಂದ್ರೆ ಬಿದ್ರು. ಅಮಾಯಕರು, ವಯಸ್ಸಾದವರು 5 ಜನ ಇದ್ರು ಅಮಾಯಕರು.
ಎಷ್ಟು ಜನ ಇದ್ರು, ಎಷ್ಟು ಜನ ಇದ್ರು ಅಲ್ಲಿ?
ಇವತ್ತು ಸತ್ತೋಗ್ಬೇಕಾಯ್ತು. ಹೆಂಗ ಪಾಪ ದೇವ್ರ ದಯಿಂದ ಬದುಕಿದ್ದಾರೆ. ಇದು ಅತ್ಯಂತ ಕಳಪೆ ಕಾಮಗಾರಿಯಿಂದ ಕೂಡೈತಿ ಇದು.
ಈ ತರ ತುಂಬಾ ಆಗ್ತಾ ಇರ್ತಾವೆ ಇಲ್ಲಿ.
ಒಂದು 150ರಿಂದ 200 ಆಕ್ಸಿಡೆಂಟ್ ಆಗವೆ, ಕಾರ್ಗಳು 1000 ಟಚ್ ಆಗವೆ, ಒಂದು 15 ಜನ ಮ್ಯಾಲ್ ಸತ್ತೋಗಿರ್ಬೇಕು.
ಇದಕ್ಕೆಲ್ಲ ಹೊಣೆ ಯಾರು ಅಂತ ಕೊಡ್ರೆ?
ಪೂರಾ NHI ಹೊಣೆ.
ಈಗ ಸ್ವಲ್ಪ ರಸ್ತೆ ತಡೆ ಮಾಡಿದ್ರಲ್ಲ ಯಾಕೆ ಅಂತ?
ರಸ್ತೆ ತಡೆ ಮಾಡಿ ಇಲ್ಲಿ ಒಂದು ಈ ಕಾಮಗಾರಿ ಸ್ಟಾರ್ಟ್ ಮಾಡಿ 2 ವರ್ಷ ಆಯ್ತು. 2 ವರ್ಷದಿಂದನೂ ಸಾಯ್ತಾ ಇದಾರೆ ಇಲ್ಲಿ. ಅಕ್ಕಪಕ್ಕ ಮನೆಗಳಂತೂ ರಾತ್ರಿ ಹೊತ್ತು ಮಲಗಕ್ಕೆ ಆಗಲ್ಲ. ಇಲ್ಲಿ ಸೆಕ್ಯೂರಿಟಿಗಳು ಬಿಡ್ತಾರೆ, ಅವರು ಜೀವ ಭಯದಿಂದ ಓಡೋಗ್ಬಿಟ್ಟು ಸೈಡಲ್ಲಿ ಇರ್ತಾರೆ. ಅವ್ರಿಗೂ ಪಾಪ ಜೀವ ಭಯ, ಏನು ಮಾಡೋಕ್ಕಾಗಲ್ಲ.
ಈ ಬ್ರಿಡ್ಜ್ ಕೆಲಸ ಸ್ಟಾರ್ಟ್ ಮಾಡಿ 1.5 ವರ್ಷ ಆಗೈತೆ. 1.5 ವರ್ಷದಿಂದ ಯಾವುದೇ ರೀತಿ ಕಾನೂನನ್ನ ಪರಿಪಾಲನೆ ಮಾಡಿಲ್ಲ, ಯಾವುದೇ ರೀತಿ ಸರ್ವಿಸ್ ರೋಡ್ ಅನ್ನ ಕ್ಲಿಯರ್ ಆಗಿ ಮಾಡಿಲ್ಲ, ಯಾವುದೇ ಸಿಗ್ನಲ್ಸ್ ಇಲ್ಲ, ಏನಿಲ್ಲ. ನೋಡಿ, ದಿನ ಪ್ರತಿ ದಿನ ಆಕ್ಸಿಡೆಂಟ್ ಆಗ್ತವೆ, ದಿನ ದಿನ ಸಾವು ನೋವು ಆಗ್ತಲೇ ಇವೆ.
6 ಗಂಟೆಯಿಂದ ಇಲ್ಲಿಗೆ 3 ಆಕ್ಸಿಡೆಂಟ್ ಆಗಿದೆ.
ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು 100 ಜನದ ಮೇಲೆ ಸತ್ತವ್ರೆ. ಇವತ್ತು ನಮ್ ಕಣ್ಣೆದ್ರಿಗೆ ಅರ್ಧ ಗಂಟೆಯಲ್ಲಿ 3 ಆಕ್ಸಿಡೆಂಟ್ ಆಗವೆ, ಇಬ್ರು ಡೆತ್ ಆಗೋ ಸ್ಥಿತಿಯಲ್ಲಿದ್ದಾರೆ. ಈ ರೀತಿ ದಿನಾನು ಆಗ್ತಲೇ ಐತೆ. ಕೆಲಸ ಮಾತ್ರ 15 ದಿನ ಮಾಡ್ತಾರೆ, 1.5 ತಿಂಗಳು 2 ತಿಂಗಳು ನಿಲ್ಲಿಸ್ತಾರೆ. ಯಾವುದೇ ಕಾರಣಕ್ಕೂ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ. ಹಾಗಾಗಿ ನಮಗೆ ಯಾವುದೇ ಕಾರಣಕ್ಕೂ ಈ ಕೆಲಸನ ವಿತ್ ಇನ್ ವೀಕ್ ಒಳಗಡೆ ಕ್ಲಿಯರ್ ಆಗಂಗಿದ್ರೆ ನಾವು ಇದಕ್ಕೆ ಅವಕಾಶ ಕೊಡ್ತೀವಿ, ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ. ಇದು ಬೇಕಾದ್ರೆ ಏನ್ ಹೋರಾಟ ಆಗ್ಲಿ, ಹೋರಾಟ ಮಾಡಕ್ ರೆಡಿ ಇದ್ವಿ ನಾವು.
1.5 ವರ್ಷದಿಂದ ಈ ಒಂದು ಕಾಮಗಾರಿ ನಡೀತಿದೆ. ಸುಮಾರು ಅವತ್ತಿಂದ ಇಲ್ಲಿವರೆಗೂ ಸುಮಾರು ಎಷ್ಟು ಜನ ಸತ್ತಿದ್ದಾರೆ ಲೆಕ್ಕನೇ ಇಲ್ಲ. ಒಂದು ನನ್ನ ಅನ್ಸಿಕೆ ಒಂದು 50ರಿಂದ 60 ಜನ ಸತ್ತೋಗಿದ್ದಾರೆ. ಆಮೇಲೆ ಅನಾಹುತಗಳು ಬಹಳಷ್ಟಾಗಿದ್ದಾವೆ. ಮತ್ತೆ ಇಲ್ಲಿರುವ ಇವತ್ತು ನೋಡಿದ್ವಿ ನಾವು ಇವನ್ನೆಲ್ಲ, ಈ ಒಂದು ಘಟನೆಗಳನ್ನ ನಾವು ಸಿನಿಮಾದಲ್ಲಿ ನೋಡ್ತಿದ್ವಿ. ಈ ಒಂದು ಅಪಘಾತಗಳನ್ನ ಇವತ್ತು ಲೈವ್ ಅಲ್ಲಿ ನೋಡೋಂಗಾಗಿದೆ.
ಕಣ್ಣೆದುರಿಗೆ ನೋಡ್ತಾ ಇದೀವಿ.
ಅಷ್ಟು ಕಾರಣ ಏನಂದ್ರೆ ಇಲ್ಲಿ ಕಾಮಗಾರಿ
ಕಾರಣ ಏನು ಅಂತ, ಕಾರಣ ಏನು ಅಂತ?
ಡೈವರ್ಷನ್ ಸರಿ ಇಲ್ಲ,
ನಡೆದಿದ್ದು ಸರಿಯಾಗಿ ಸಿಗ್ನಲ್ಸ್ ಇಲ್ಲ,
ಕಾಮಗಾರಿ ಸರಿ ಇಲ್ಲ,
ಕಾಮಗಾರಿ ಸಿಗ್ನಲ್ ಇಲ್ಲ, ಸಿಗ್ನಲ್ ಇಲ್ಲ,
ಕಾಮಗಾರಿ ಸರಿ ಇಲ್ಲ, ಮತ್ತೆ ಇಲ್ಲಿ ಯಾವುದೇ ಒಂದು ಅಂಶ ಇಲ್ಲ, ಏನಿಲ್ಲ. ಯಾಕಂದ್ರೆ ಹೈವೇ ರೋಡ್ ಅಲ್ಲಿ ಈ ತರ ಬಿಟ್ರೆ
ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ.
ಸಾವಿರಾರು ಗಾಡಿ, ಲಕ್ಷಾಂತರ ಗಾಡಿ ಓಡಾಡ್ತವೆ.
ಅನಾಹುತಗಳು ಬಹಳಷ್ಟು ಆಗ್ತಾ ಇದ್ದಾವೆ.
ಅರ್ಧ ಗಂಟೆ 3 ಆಕ್ಸಿಡೆಂಟ್ ಆಗವೆ.
ಇದಕ್ಕೆ ಜನಗಳು, ಇಲ್ಲಿರ್ತಕ್ಕಂಥ ನಾಗರಿಕರು ಬೇಸತ್ತು ಅಟ್ಲೀಸ್ಟ್ ಜನ ಸರ್ಕಾರಕ್ಕಾದ್ರೂ ಮುಟ್ಲಿ ಅಂತ ಹೇಳಿ ಈ ರೀತಿ ನಾವು ಹಿಂಗೆ ಯೂಸ್ ಮಾಡಕ್ ಬಂದಾಗ ಹೋರಾಟ ಮಾಡಿ ಬಂದಿವಿ.
ಹೋರಾಟ ಮಾಡಿವಿ ಅಷ್ಟೇ. ಇಲ್ಲ
ಆದ್ರೂ ಸಹ ರಕ್ಷಣಾ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಬಂದು ನಮ್ಮನ್ನ
ಪೊಲೀಸ್ ಏನ್ ಹೇಳ್ತಾರೆ? ಪೊಲೀಸ್
ಅವ್ರು ಹೇಳ್ತಾರೆ ನಾಳೆ.
ಇದೊಂದ್ಸಾರಿ ಅವ್ರು ಇವರು ಯಾರು ಕಾಂಟ್ರಾಕ್ಟರ್ ನಾವು ಬೇಕಾದ್ರೆ ಅವ್ರನ್ನ ಕರೆಸ್ತೇವೆ, ಮಾತಾಡೋಣ, ಬನ್ನಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು.
ಅವ್ರೇನು ಮಾತಾಡೋದು, ನಾಳೆ ಕರೆಸ್ತೀವಿ. ಕ್ಲೀನ್ ಆಗಿ ಮೇಲೆ ಬಿಟ್ಟಿದ್ರೆ ಅವು ಆಕ್ಸಿಡೆಂಟ್ ಆಗ್ತಿಲ್ಲ, ಒಂದೆರಡು ಜೀವನನ ಉಳಿದಿರೋದು.
ಅದ್ ಗಾಡಿ ಎಲ್ಲೈತೆ? ಅದು ಗಾಡಿ
ಗಾಡಿ ಇಲ್ಲೇ ಐತೆ.
ಗಾಡಿ ಇಲ್ಲೇ ಐತಲ್ಲ,
3 ಪಲ್ಟಿ ಆಗೈತೆ, 3 ಪಲ್ಟಿ.
ಎಲ್ಲಿ ಗಾಡಿ ಎಲ್ಲೈತೆ ಅಂತ?
ಕಾರು ಬೆಂಗಳೂರಿಂದ ಇದಕ್ ಬಳ್ಳಾರಿಗೆ ಹೋಗ್ತಾವ್ರೆ.
ಕಾರು ಬೆಂಗಳೂರು ಗಾಡಿ. ಅದರಲ್ಲಿ ಎಲ್ಲ ವಯಸ್ಸಾಗಿರೋರು ಇದಾರೆ.
ಎಲ್ಲ ಎಷ್ಟು
ನಾಲ್ಕು ಜನ ಗೇಟ್ ಆಗೈತೆ. ನಾಲ್ಕು ಸೀರಿಯಸ್ ಆಗೈತೆ ಒಂದು ಇಬ್ರು ಮೂವರಿಗೆ ಸೀರಿಯಸ್ ಆಯ್ತು.
ಕೈ ಮುರಿದೈತೆ ಒಬ್ಬನಿಗೆ. ಸೀರಿಯಸ್ ಆಗೈತೆ. ಬಳ್ಳಾರಿಗೆ ಅಂತ ಹೇಳಿಕೆ.
ಬಳ್ಳಾರಿಗೆ ಅಂದ್ರು. ಹೇಳಿ.
ಒಬ್ರಿಗೂ ಮಾತಾಡೋ ಸ್ಥಿತಿ
ಅವ್ರಿಗೆ ಅವ್ರು ಯಾರು ಮಾತಾಡ್ತಿಲ್ಲ ಅವ್ರು.
ಆಗ್ಬಿಟ್ಟವ್ರೆ. ಮೂರ್ ಪಲ್ಟಿ ಆಗೈತೆ
ಮೂರ್ ಪಲ್ಟಿ ಆಗೈತೆ ಕಾರು ಇಲ್ಲಿ.
ಡಿವೈಡರ್ಗೆ.
ಇವತ್ತು ಒಂದಿನದ್ದಲ್ಲ, ಇವಾಲೆ ನೂರಾರು ಜನ ಸತ್ತವ್ರೆ.
Chikkanahalli highway road.
Fast ಆಗಿ ಬಂದು ಬ್ರೇಕ್ ಹೊಡೆದವ್ರ ಅದು ಇದು ಕೊಡ್ದು ಅಲ್ಲೋಗಿ ಪಲ್ಟಿ ಆಗಿರೋದು.
ಸಿಗ್ನಲ್ ಇಲ್ಲ, ಲೈಟ್ ಇಲ್ಲ,
ಇಲ್ಲೇನು ವ್ಯವಸ್ಥೆ ಸರಿಯಾಗಿಲ್ಲ ಇಲ್ಲಿ.
ಏನು ಕಾಣಲ್ಲ.
ಏನ್ ಅಂಶ ಇಲ್ಲ, ಏನಿಲ್ಲ, ಅವ್ರಿಗೇನು ಗೊತ್ತು ಆಗಲ್ಲ. ಮಾಮೂಲಿ ಐತೆ ಅನ್ಕೊಂಡ್ ಬಂದು ಈ ಕಡೆಗೆ ಗಾಡಿ ಪಾಸ್ ಮಾಡಕ್ ಹೋಗಿ ಆಕ್ಸಿಡೆಂಟ್ ಆಯ್ತು.
ಡಿವೈಡರ್ ಹೊಡ್ದ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.